ನಮಸ್ಕಾರ ಎಲ್ಲರಿಗೂ. ನಾನು ಡಾ. ವೆಂಕಟೇಶ್. ನಾನು ಫೋರ್ಟಿಸ್ ಗ್ರೂಪ್ ಆಫ್ ಹಾಸ್ಪಿಟಲ್ಸ್ ಬೆಂಗಳೂರಲ್ಲಿ ಸರ್ಜಿಕಲ್ ಆಂಕಾಲಜಿಸ್ಟಾಗಿ ಕೆಲಸ ಮಾಡ್ತಾಯಿದ್ದೀನಿ. ಈ ಅಕ್ಟೋಬರ್ ಮಂತನ್ನು ನಾವು ಬ್ರೆಸ್ಟ್ ಕ್ಯಾನ್ಸರ್ ಅವೇರ್ನೆಸ್ ಮಂತ್ ಆಗಿ ಸೆಲೆಬ್ರೇಟ್ ಮಾಡ್ತೀವಿ. ಇದು ಏನಕ್ಕೆ ಇಂಪಾರ್ಟೆಂಟ್ ಅಂದರೆ, ಸದ್ಯಕ್ಕೆ ನಮ್ಮ ದೇಶದಲ್ಲಿ ಹೆಂಗಸರಲ್ಲಿ ಕಾಣಿಸ್ಕೊಳ್ಳೋ ಕ್ಯಾನ್ಸರಲ್ಲಿ ಬ್ರೆಸ್ಟ್ ಕ್ಯಾನ್ಸರ್ ಅನ್ನೋದು ಮೋಸ್ಟ್ ಕಾಮನ್ ಕ್ಯಾನ್ಸರ್ ಆಗಿರುತ್ತೆ. ಮೊದಲು ಈ ಬ್ರೆಸ್ಟ್ ಕ್ಯಾನ್ಸರ್ ಅನ್ನೋದು ಈ ವಯಸ್ಸಾಗಿರೋರಲ್ಲಿ ಜಾಸ್ತಿ ಕಾಣಿಸ್ಕೊಳ್ತಾ ಇತ್ತು. ಬಟ್ ಇತ್ತೀಚೆಗೆ ಈವನ್ ಯಂಗರ್ ಪಾಪ್ಯುಲೇಷನಲ್ಲಿ ಕೂಡ ಇದು ತುಂಬ ಜಾಸ್ತಿನೇ ಕಾಣಿಸ್ಕೊಳ್ತಾ ಇದೆ. ಬ್ರೆಸ್ಟ್ ಕ್ಯಾನ್ಸರ್ ಅನ್ನೋದು ಹೇಗೆ ಕಂಡುಹಿಡಿಯೋದು ಅಂದರೆ, ಮೋಸ್ಟ್ ಕಾಮನ್ಲಿ ಬ್ರೆಸ್ಟ್ ಕ್ಯಾನ್ಸರ್ ಹೇಗೆ ಪ್ರೆಸೆಂಟ್ ಆಗುತ್ತೆ ಅಂದರೆ, ನಮ್ಮ ಸ್ತನದಲ್ಲಿ ಅಥವಾ ಬ್ರೆಸ್ಟಲ್ಲಿ ಗೆಡ್ಡೆಯಾಗಿ ಕಾಣಿಸ್ಕೊಳ್ಳೋದು ಅಥವಾ ನಿಪ್ಪಲಿಂದ ಡಿಸ್ಚಾರ್ಜ್ ಆಗಿ ಅಥವಾ ಅಲ್ಸರ್ ಆಗಿ ಕಾಣಿಸ್ಕೊಳ್ತಾ ಇರುತ್ತೆ. ಅದ್ರ ಜೊತೆಗೆ ಕ್ಯಾನ್ಸರ್ ಬ್ರೆಸ್ಟಿಂದ ಹೊರಗಡೆ ಸ್ಪ್ರೆಡ್ ಆದಾಗ, ಸಪೋಸ್ ಬೋನ್ಸಿಗೆ ಸ್ಪ್ರೆಡ್ ಆಯ್ತು ಅಂದ್ಕೊಳ್ಳಿ, ಮೂಳೆ ನೋವು, ಅಥವಾ ಬ್ರೈನಿಗೆ ಸ್ಪ್ರೆಡ್ ಆದಾಗ ತಲೆನೋವು, ಆ ಥರ ಕೂಡ ಕಾಣಿಸ್ಕೊಳ್ಬೋದು. ಸೊ ಇದನ್ನು ಹೇಗೆ ಕಂಡುಹಿಡಿಯೋದು? ಯೂಶಲಿ ಬ್ರೆಸ್ಟ್ ಕ್ಯಾನ್ಸರ್ ಬಂದಾಗ ತಕ್ಷಣ ತಾವು ಹತ್ರದಲ್ಲಿರೋ ಸರ್ಜಿಕಲ್ ಆಂಕಾಲಜಿಸ್ಟ್ ಅಥವಾ ಕ್ಯಾನ್ಸರ್ ಸ್ಪೆಷಲಿಸ್ಟ್ ಡಾಕ್ಟರನ್ನು ನೀವು ಮೀಟ್ ಮಾಡಬೇಕಾಗಿರುತ್ತೆ. ಅವರು ಕೆಲವು ಟೆಸ್ಟ್ಗಳನ್ನು ಮಾಡಿಬಿಟ್ಟು ಅದನ್ನು ಕನ್ಫರ್ಮ್ ಮಾಡ್ತಾರೆ. ಸಪೋಸ್ ಟೆಸ್ಟ್ಗಳು ಇನ್ಕ್ಲೂಡ್ ಬಯಾಪ್ಸಿ ಮಾಡ್ತಾರೆ, ಮ್ಯಾಮೋಗ್ರಫಿ ಪರೀಕ್ಷೆ ಮಾಡ್ತಾರೆ, ಅದು ಸ್ಪ್ರೆಡ್ ಆಗಿದೆಯಾ ಇಲ್ಲ ಅನ್ನೋದಕ್ಕೆ ಪೆಟ್ ಸ್ಕ್ಯಾನ್ ಅನ್ನೋದು ಮಾಡಿ ನೋಡ್ತಾರೆ. ಬ್ರೆಸ್ಟ್ ಕ್ಯಾನ್ಸರ್ ಬಂದಿದೆ ಅಂತ ಕೂಡಲೇ ನೀವು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇವಾಗ ತುಂಬ ಅರ್ಲಿಯಾಗಿ ಡಿಟೆಕ್ಟ್ ಆದರೆ ಬ್ರೆಸ್ಟ್ ಕ್ಯಾನ್ಸರು ತುಂಬ ಜನ ನಾರ್ಮಲ್ ಲೈಫನ್ನು ಲೀಡ್ ಮಾಡ್ತಾರೆ. ನಿಯರ್ಲಿ 90ರಿಂದ 95%ಕ್ಕಿಂತ ಮೇಲ್ಪಟ್ಟು ಜನ ನಾರ್ಮಲ್ ಲೈಫನ್ನು ಲೀಡ್ ಮಾಡೋದಕ್ಕೆ ಸಾಧ್ಯ. ಅಷ್ಟು ಜನದಲ್ಲಿ ಕ್ಯಾನ್ಸರ್ ಕ್ಯೂರ್ ಆಗೋ ಪಾಸಿಬಿಲಿಟಿನೂ ಇರುತ್ತೆ. ಹಾಗಂತ ಲೇಟೆಸ್ಟ್ ಸ್ಟೇಜಲ್ಲಿ ಕಂಡಿಡಿದ್ರೆ ಅದಕ್ಕೆ ಯಾವುದೇ ಟ್ರೀಟ್ಮೆಂಟ್ ಇಲ್ಲ ಅಂತ ಅಲ್ಲ. ಇವಾಗ ಟ್ರೀಟ್ಮೆಂಟಲ್ಲಿ ತುಂಬ ಅಡ್ವಾನ್ಸ್ಮೆಂಟ್ಗಳಾಗಿದೆ. ಅವರಲ್ಲೂ results are very good actually. ಈ ಬ್ರೆಸ್ಟ್ ಕ್ಯಾನ್ಸರ್ ಟ್ರೀಟ್ಮೆಂಟಿಗೆ ಬಂದರೆ ಇದರಲ್ಲಿ ಮೂರು ಇಂಪಾರ್ಟೆಂಟ್ ಭಾಗಗಳಿರುತ್ತೆ: ಸರ್ಜರಿ, ಕೀಮೋಥೆರಪಿ ಮತ್ತು ರೇಡಿಯೋಥೆರಪಿ. ಸರ್ಜರಿಗೆ ಬಂದರೆ, ಬ್ರೆಸ್ಟ್ ಕ್ಯಾನ್ಸರ್ ಬಂದಿದೆ ಅಂತ ಕೂಡಲೇ ಪೂರ್ತಿ ಸ್ತನ ರಿಮೂವ್ ಮಾಡಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಕೆಲವೊಮ್ಮೆ ಅರ್ಲಿ ಸ್ಟೇಜಲ್ಲಿ ಪ್ರೆಸೆಂಟ್ ಆದರೆ ಬ್ರೆಸ್ಟ್ ಕನ್ಸರ್ವೇಟಿವ್ ಸರ್ಜರಿ ಅಂತ ಮಾಡ್ತೀವಿ. ಅಂದರೆ ಆ ಗೆಡ್ಡೆ ಮಾತ್ರ ತೆಗೆದು ಉಳಿದಿದ್ದ ಬ್ರೆಸ್ಟನ್ನು ನಾವು ಕನ್ಸರ್ವ್ ಮಾಡ್ಬೋದು. ಸೊ ಆ್ಯಂಡ್ ಕೀಮೋಥೆರಪಿ ಕೂಡ ಆ್ಯಂಡ್ ರೇಡಿಯೇಷನ್ನು, ಇವೆರಡು ಬ್ರೆಸ್ಟ್ ಕ್ಯಾನ್ಸರ್ನ ಟ್ರೀಟ್ಮೆಂಟ್ನ ಇಂಪಾರ್ಟೆಂಟ್ ಭಾಗಗಳಾಗಿರುತ್ತೆ. ಇದು ಹೇಗೆ ಕಂಡುಹಿಡಿಯೋದು ಅಂದರೆ, ಒಂದು ಸೆಲ್ಫ್ ಬ್ರೆಸ್ಟ್ ಎಕ್ಸಾಮಿನೇಷನ್ ಅಂತ ಹೇಳ್ತಾರೆ. ಅಂದರೆ ಎಲ್ಲ ಹೆಂಗಸರು ಅವರ ಸ್ತನವನ್ನು ಅವರೇ ಮುಟ್ಟಿ ನೋಡಿಕೊಂಡು ಏನಾದರೂ ಗಡ್ಡೆ ಬಂದರೆ ಅಥವಾ ಎನಿ ಬೇರೆ ಅದರ ರಿಲೇಟೆಡ್ ಸಿಮ್ಟಮ್ಸ್ ಬಂದರೆ ಇಮಿಡಿಯೇಟಾಗಿ ಡಾಕ್ಟರ್ನ ಹೋಗಿ ಮೀಟ್ ಮಾಡೋದು. ಅದರ ಜೊತೆಗೆ 45 ವರ್ಷ ಮೇಲ್ಪಟ್ಟ ಎಲ್ಲ ಹೆಂಗಸರು ಕೂಡ ಪ್ರತಿ 2 ವರ್ಷಕ್ಕೊಮ್ಮೆ ಮ್ಯಾಮೋಗ್ರಫಿ ಪರೀಕ್ಷೆಯನ್ನು ಒಳಗೊಂಡಲ್ಲಿ ಬ್ರೆಸ್ಟ್ ಕ್ಯಾನ್ಸರನ್ನು ತುಂಬ ಅರ್ಲಿಯಾಗಿ ಡಿಟೆಕ್ಟ್ ಮಾಡ್ಬೋದು. ಅದ್ರ ಜೊತೆಗೆ ಕ್ಯೂರನ್ನು ಮಾಡ್ಕೊಳ್ಬೋದು.